ಹಲೋ ಫ್ರೆಂಡ್ಸ್ ಇವತ್ತು ನಾನು ನಿಮ್ಮ ಜೊತೆ ಸಂಜು ಮೂವಿ ಬಗ್ಗೆ ಮಾತಾಡ್ತೀನಿ ಇದು ಸಂಜಯ್ ದತ್ ಅವರ ಲೈಫ್ನ ವೈವಿಧ್ಯಮಯ ಹೆಜ್ಜೆಗಳ ಬಗ್ಗೆ ಇರುವ ಕತೆ ಈ ಮೂವಿಯಿಂದ ನಮಗೆ ದುರ್ಬಲತೆ ಮಿಸ್ಟೇಕ್ಸ್ ಮರುಕಳಿಸುವಿಕೆ ಮತ್ತು ಪ್ರೀತಿಯ ಮಹತ್ವ ತಿಳಿಯುತ್ತೆ ಸಂಜು ಎನ್ನುವುದು ಇಮೋಷನ್ಸ್ನ ರಿಲೇಶನ್ಶಿಪ್ಸ್ನ ಮತ್ತು ಲೆಸನ್ಸ್ ಅವ್ರ ಲೈಫ್ ಲೆಸನ್ಸ್ಗಳೆಲ್ಲ ಬ್ಲೆಂಡ್ ಆಗಿರೋ ಒಂದು ಇನ್ಸ್ಪೈರಿಂಗ್ ಸ್ಟೋರಿ ಹಾಗಾದರೆ ಇನ್ನು ಹೆಚ್ಚಿನ ವಿಚಾರಗಳನ್ನು ನೋಡೋಣ ಟುಡೇ ವಿ ಹ್ಯಾವ್ ಅ ಕಾನ್ವರ್ಸೇಷನ್ ಬಿಟ್ವೀನ್ ಟು ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಅಬೌಟ್ ದ ಮೂವಿ ಸಂಜು ಟು ಹೆಲ್ಪ್ ಯು ಆಲ್ ಲರ್ನ್ ಇಂಗ್ಲೀಷ್ ಸೊ ವಿತೌಟ್ ಫಾದರ್ ಟು ಲೆಟ್ಸ್ ಬಿಗಿನ್ ಪೂರಿ ಉಮ್ರ ಸೋಚನೆ ಬಾದ ಮುಂದೆ ಲಗ್ ಆಜ ಮುಂದೆ ಶಬ್ದ ಮಿಲ್ ಗಾ

ಎಸ್ ಬಟ್ ಮೂವಿ ನೋಡಿ ಇನ್ನೂ ಜಾಸ್ತಿ ಕಲಿತೆ ಎಸ್ ಬಟ್ ಆಫ್ಟರ್ ವಾಚಿಂಗ್ ದ ಮೂವಿ ಐ ಲರ್ನ್ಡ್ ಈವನ್ ಮೋರ್ ಹ್ಞೂ ಕಣೆ ಅವನ ಲೈಫಲ್ಲಿ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು ಟ್ರೂ ಹಿಸ್ ಲೈಫ್ ಹ್ಯಾಡ್ ಮೆನಿ ಅಪ್ಸ್ ಆ್ಯಂಡ್ ಡೌನ್ಸ್ ಕರೆಕ್ಟ್ ಅವನ ಸ್ಟ್ರಗಲ್ಸ್ಗಳನ್ನು ತಿಳ್ಕೊಳ್ಳೋದು ಕಷ್ಟ ಎಕ್ಸಾಕ್ಟ್ಲಿ ಇಟ್ಸ್ ಹಾರ್ಡ್ ಟು ಅಂಡರ್ಸ್ಟ್ಯಾಂಡ್ ಹೀಸ್ ಸ್ಟ್ರಗಲ್ಸ್ ನಾನು ಅವನ ರಿಲೇಷನ್ಶಿಪ್ ವಿತ್ ಫಾದರ್ನ ಇಷ್ಟಪಟ್ಟೆ ಐ ಲೈಕ್ ಹಿಸ್ ರಿಲೇಶನ್ಶಿಪ್ ವಿತ್ ಹಿಸ್ ಫಾದರ್ ಕರೆಕ್ಟ್ ರಣವೀರ್ ಕಪೂರ್ ಕೂಡ ಸೂಪರ್ ಆ್ಯಕ್ಟಿಂಗ್ ಮಾಡಿದ ಎಸ್ ರಣ್ವೀರ್ ಕಪೂರ್ ಆಲ್ಸೋ ಆಕ್ಟೆಡ್ ರಿಯಲಿ ವೆಲ್ ಹೌದು ತುಂಬ ರಿಯಲಿಸ್ಟಿಕ್ ಫೀಲ್ ಆಗಿತ್ತು ಅವರ ಪಫಾಮೆನ್ಸ್ ಎಸ್ ಹಿಸ್ ಪಫಾರ್ಮೆನ್ಸ್ ಫೆಲ್ಟ್ ವೆರಿಯಲಿಸ್ಟಿಕ್ ರಾಜ್ಕುಮಾರ್ ಹಿರಾನಿ ಸೂಪರ್ ಡೈರೆಕ್ಟರ್ ಅನ್ನೋದಕ್ಕೆ ಸಂಶಯನೇ ಇಲ್ಲ ನೋ ಡೌಟ್ ರಾಜ್ಕುಮಾರ್ ಹಿರಾಣಿ ಈಸ್ ಅನ್ ಅಮೇಝಿಂಗ್ ಡೈರೆಕ್ಟರ್ ಮೂವಿ ಡೈಲಾಗ್ಸ್ ಕೂಡ ಚೆನ್ನಾಗಿತ್ತು ದ ಮೂವಿ ಡಯಲಾಗ್ಸ್ ವರ್ ಆಲ್ಸೋ ಗುಡ್ ಅವನ ಡ್ರಗ್ ಅಡಿಕ್ಷನ್ ಪಾರ್ಟ್ ನೋಡಿ ಶಾಕಿಂಗ್ ಆಗಿತ್ತು ವಾಚಿಂಗ್ ಹಿಜ್ ಡ್ರಗ್ ಅಡಿಕ್ಷನ್ ಪಾರ್ಟ್ ವಾಸ್ ಶಾಕಿಂಗ್ ಟ್ರೂ ಲೈಫ್ ಅಲ್ಲಿ ಅವನ ಮಿಸ್ಟೇಕ್ಸ್ ಮತ್ತೆ ರಿಕವರಿ ಬಗ್ಗೆ ತೋರಿಸುತ್ತಲ್ವಾ ಇಟ್ ಶೋಸ್ ಇಸ್ ಮಿಸ್ಟೇಕ್ಸ್ ರಿಕವರಿ ಇನ್ ಲೈಫ್ ರೈಟ್ ನಮ್ಮ ಅಪ್ಪ ಮತ್ತು ಫ್ರೆಂಡ್ಸ್ ನಮ್ಮ ಜೀವನದಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ರೈಟ್ ಫಾದರ್ಸ್ ಅಂಡ್ ಫ್ರೆಂಡ್ಸ್ ಪ್ಲೇ ಇಂಪಾರ್ಟೆಂಟ್ ರೋಲ್ಸ್ ಇನ್ ಆರ್ ಲೈಫ್ ಸಂಜು ಅವರ ಫ್ರೆಂಡ್ಗೆ ಕೊನೆಯವರೆಗೂ ಥ್ಯಾಂಕ್ಫುಲ್ ಆಗಿದ್ನ ಸಂಜು ವಾಸ್ ಸೋ ಥ್ಯಾಂಕ್ಫುಲ್ ಟು ಹಿಸ್ ಫ್ರೆಂಡ್ ಇನ್ ದಿ ಎಂಡ್ ಹೌದು ಫ್ರೆಂಡ್ಸಲ್ಲಿ ರಿಯಲ್ ಸಪೋರ್ಟ್ ಸಿಗಬೇಕು ಅಂತ ತಿಳ್ಕೊತೀವಿ ಎಸ್ ವಿ ರಿಯಲೈಸ್ ಹೌ ಇಂಪಾರ್ಟೆಂಟ್ ರಿಯಲ್ ಸಪೋರ್ಟ್ ಫ್ರಮ್ ಫ್ರೆಂಡ್ಸ್ ಈಸ್ ಮೂವಿಲಿ ಇಮೋಷನ್ಸ್ ಸೂಪರ್ ಆಗಿ ಬ್ಲೆಂಡ್ ಆಗಿದ್ವು ಬ್ಲೆಂಡ್ ಆಫ್ ಇಮೋಷನ್ಸ್ ಇನ್ ದ ಮೂವಿ ವಾಸ್ ಅಮೇಜಿಂಗ್ ರೈಟ್ ಕಾಮಿಡಿ ಮತ್ತು ಸೀರಿಯಸ್ ಮೂಮೆಂಟ್ಸ್ ಪರ್ಫೆಕ್ಟ್ ಆಗಿ ಬ್ಲೆಂಡ್ ಆಗಿತ್ತು ಕರೆಕ್ಟ್ ಬೋತ್ ಕಾಮಿಡಿ ಆ್ಯಂಡ್ ಸೀರಿಯಸ್ ಮೂಮೆಂಟ್ಸ್ ವರ್ ಪರ್ಫೆಕ್ಟ್ ಅವನು ಜೀವನದಲ್ಲಿ ಮತ್ತೆ ಎದ್ದು ನಿಲ್ಲೋದು ಇನ್ಸ್ಪೈರಿಂಗ್ ಆಗಿತ್ತು ಇಟ್ಸ್ ಇನ್ಸ್ಪೈರಿಂಗ್ ಟು ಸೀ ಹೌ ಹಿ ರೋಸ್ ಬ್ಯಾಕ್ ಟು ಲೈಫ್ ಹೌದು ಅವನ ಜೈಲ್ ಎಕ್ಸ್ಪೀರಿಯನ್ಸ್ ಕೂಡ ಸ್ಯಾಡ್ ಆಗಿತ್ತು ಹಿಸ್ ಜೈಲ್ ಎಕ್ಸ್ಪೀರಿಯನ್ಸ್ ಆಲ್ಸೋ ಸ್ಯಾಡ್ ಮ್ಯೂಸಿಕ್ ಕೂಡ ಅವನ ಲೈಫಲ್ಲಿ ಇಂಪಾರ್ಟೆಂಟ್ ಆಗಿತ್ತು ಮ್ಯೂಸಿಕ್ ಆಲ್ಸೋ ಪ್ಲೇಡ್ ಅನ್ ಇಂಪಾರ್ಟೆಂಟ್ ರೋಲ್ ಇನ್ ದ ಫಿಲ್ ಅವನ ಜರ್ನಿ ಇಂಪ್ರೆಸಿವ್ ಬಟ್ ಕೆಲವು ಡಿಸಿಷನ್ಸ್ ರಾಂಗ್ ಆಗಿದ್ವು ಹಿಸ್ ಜರ್ನಿ ವಾಸ್ ಇಂಪ್ರೆಸಿವ್ ಬಟ್ ಸಮ್ ಆಫ್ ಹಿಸ್ ಡಿಸಿಷನ್ಸ್ ವರ್ ರಾಂಗ್ ಹ್ಞೂ ಆ ಮಿಸ್ಟೇಕ್ಸ್ನಲ್ಲಿ ಲೆಸನ್ ಇದೆ ಎಸ್ ದರ್ಸ್ ಅ ಲೆಸನ್ ಇನ್ ದೋಸ್ ಮಿಸ್ಟೇಕ್ಸ್ ಫಿಲ್ಮ್ ಕೂಡ ಅವನ ಅಪ್ಪನ ಪ್ರೀತಿಯನ್ನು ಹೈಲೈಟ್ ಮಾಡುತ್ತೆ ದ ಫಿಲ್ಮ್ ಆಲ್ಸೋ ಹೈಲೈಟ್ಸ್ ಈಸ್ ಫಾದರ್ಸ್ ಲವ್ ಬೇರೆ ಆಕ್ಟರ್ಸ್ಗೆಲ್ಲ ಅವನ ಆಕ್ಟಿಂಗ್ ಒಂದು ಇನ್ಸ್ಪಿರೇಷನ್ ಹಿಸ್ ಆಕ್ಟಿಂಗ್ ಇಸ್ ಅನ್ ಇನ್ಸ್ಪಿರೇಷನ್ ಟು ಅದರ್ ಆಕ್ಟರ್ಸ್ ಕೆಲವೊಂದು ಪಾರ್ಟ್ಸ್ನಲ್ಲಿ ಮೂವಿ ಸ್ವಲ್ಪ ಸ್ಲೋ ಆಗಿತ್ತು ಬಟ್ ಓವರ್ ಆಲ್ ತುಂಬ ಚೆನ್ನಾಗಿದೆ ಸಮ್ ಪಾರ್ಟ್ಸ್ ವರ್ ಸ್ಲೋ ಬಟ್ ಓವರ್ ಆಲ್ ಇಟ್ ವಾಸ್ ವೆರಿ ಗುಡ್ ಅವನ ಪರ್ಸನಲ್ ಲೈಫ್ನಲ್ಲಿ ತುಂಬ ಕಾಂಟ್ರವರ್ಸಿಸ್ ಇದ್ವು ಲೈಫ್ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ದ ಸ್ಕ್ರೀನ್ ಪ್ಲೇ ವಾಸ್ ರಿಯಲಿ ವೆಲ್ ಡನ್ ರಣಬೀರ್ ಕಪೂರ್ ಕಂಪ್ಲೀಟ್ಲಿ ಫಿಟ್ ಆಗಿದ್ದಾರೆ ಸಂಜಯ್ ರೋಲ್ ಮಾಡೋದಿಕ್ಕೆ ರಣಬೀರ್ ಕಪೂರ್ ಕಂಪ್ಲೀಟ್ಲಿ ಫಿಟ್ಸ್ ಇನ್ ಟು ಸಂಜಯ್ ದಟ್ಸ್ ರೋಲ್ ನನ್ನ ಒಪಿನಿಯನ್ ಅಲ್ಲಿ ರಾಜ್ಕುಮಾರ್ ಹಿರಾನಿ ಫಿಲ್ಮ್ಸ್ ಆಲ್ವೇಸ್ ತುಂಬ ಯುನ ಯುನೀಕ್ ಆಗಿರ್ತವೆ ಇನ್ ಮೈ ಒಪಿನಿಯನ್ ರಾಜ್ಕುಮಾರ್ ಹಿರಾನಿಸ್ ಫಿಲ್ಮ್ಸ್ ಆರ್ ಆಲ್ವೇಸ್ ವೆರಿ ಯುನೀಕ್ ನನ್ನ ಫೇವ್ರೆಟ್ ಪಾರ್ಟ್ ಅವನ ರಿಕವರಿ ಸ್ಟೋರಿ ಆಗಿದೆ ಮೈ ಫೇವ್ರೇಟ್ ಪಾರ್ಟ್ ಈಸ್ ಹಿಸ್ ರಿಕವರಿ ಸ್ಟೋರಿ ಹೌದು ಯುವಕರಿಗೆ ತುಂಬ ಮೋಟಿವೇಶನಲ್ ಆಗಿದೆ ಇಟ್ಸ್ ವೆರಿ ಮೋಟಿವೇಶನಲ್ ಫಾರ್ ಯೂತ್ ಜೀವನದ ಎಲ್ಲ ಸ್ಟೇಜ್ಗಳಲ್ಲಿ ನಾವು ಮಾಡಿರುವ ಮಿಸ್ಟೇಕ್ಗಳಿಂದ ಕಲಿಬೇಕು ಅಟ್ ಎನಿ ಸ್ಟೇಜ್ ಆಫ್ ಲೈಫ್ ವಿ ಶುಡ್ ಲರ್ನ್ ಫ್ರಮ್ ಮಿಸ್ಟೇಕ್ಸ್ ಎಸ್ ಫಿಲ್ಮ್ ಇದೇ ಆಸ್ಪೆಕ್ಟ್ ಹೈಲೈಟ್ ಮಾಡಿದ್ದಾರೆ ಎಸ್ ದಿಸ್ ಆಸ್ಪೆಕ್ಟ್ ಇಸ್ ಹೈಲೈಟೆಡ್ ಇನ್ ದ ಫಿಲ್ಮ್ ನಾನು ಮೂವಿನ ನಿನ್ನೆ ಸಂಜೆ ನೋಡಿದ್ದು ತುಂಬ ಇನ್ಸ್ಪೈರ್ ಆಗಿದ್ದೀನಿ ಐ ವಾಚ್ ದ ಮೂವಿ ಎಸ್ಟಡೆ ಈವ್ನಿಂಗ್ ಫೆಲ್ಟ್ ಫುಲ್ಲಿ ಇನ್ಸ್ಪೈರ್ಡ್ ಐ ವಾಚ್ ದ ಮೂವಿ ಇನ್ ದ ಈವ್ನಿಂಗ್ ಎಸ್ಟಡೇ ಆ್ಯಂಡ್ ಫೆಲ್ಟ್ ಫುಲ್ಲಿ ಇನ್ಸ್ಪೈರ್ಡ್ ಕರೆಕ್ಟ್ ತುಂಬ ರಿಯಾಲಿಸ್ಟಿಕ್ ಮತ್ತು ಟಚಿಂಗ್ ಸ್ಟೋರಿ ಇದು ಕರೆಕ್ಟ್ ಇಟ್ ವಾಸ್ ಅ ವೆರಿ ರಿಯಾಲಿಸ್ಟಿಕ್ ಆ್ಯಂಡ್ ಟಚಿಂಗ್ ಸ್ಟೋರಿ ಫ್ರೆಂಡ್ಸ್ ನೀವೇ ನೋಡಿದ ಹಾಗೆ ಸಂಜು ಮೂವಿ ನಮಗೆ ತುಂಬ ಸಖತ್ ಮೆಸೇಜ್ ಕೊಡುತ್ತೆ ಈ ಕಥೆಯಲ್ಲಿ ನಾವು ಲೈಫಲ್ಲಿ ಎಷ್ಟೇ ತಪ್ಪು ಮಾಡಿದರೂ ಕಡ್ಡಾಯವಾಗಿ ಅದರಿಂದ ಕಲಿಬೇಕು ಅನ್ನೋದನ್ನು ಒತ್ತಿ ಹೇಳಲಾಗಿದೆ ಸಂಜಯ್ ದತ್ ಅವರ ಪರ್ಸನಲ್ ಲೈಫ್ ಇಷ್ಟು ಇತಿಹಾಸ ಇರುವುದು ಮೂವಿ ಮೂಲಕ ಚೆನ್ನಾಗಿ ರಿಫ್ಲೆಕ್ಟ್ ಆಗಿದೆ ರಣ್ವೀರ್ ಕಪೂರ್ನ ರಿಯಲಿಸ್ಟಿಕ್ ಪಫಾರ್ಮೆನ್ಸ್ ಮತ್ತು ರಾಜ್ಕುಮಾರ್ ಹಿರಾನಿನ ಡೈರೆಕ್ಟಿಂಗ್ ಸ್ಕಿಲ್ಸ್ ಮೂವಿನ ಮತ್ತಷ್ಟು ಎಕ್ಸ್ಟ್ರಾಡಿನರಿ ಮಾಡಿವೆ ಸೊ ಇದು ನಿಮಗೆ ಇನ್ಸ್ಪೈರ್ ಮಾಡಿರುತ್ತೆ ಅಂತ ನನಗನಿಸಿದೆ ದ್ಯಾಟ್ಸ್ ಆಲ್ ಫಾರ್ ಟುಡೇ ಫ್ರೆಂಡ್ಸ್ ಥ್ಯಾಂಕ್ಸ್ ಫಾರ್ ವಾಚಿಂಗ್ ಥ್ಯಾಂಕ್ ಯು ಬ ಬಾಯ್ ಮೀಟ್ ಯು ಇನ್ ದ ನೆಕ್ಸ್ಟ್ ವೀಡಿಯೋ